Preview. Preview.
ಅಂತ
ಏನು ತಮ್ಮ ಹೋರಾಟ ಏನು ಸರ್? ಮುಷ್ಕರ ಏನು ಮುಷ್ಕರ ಇದು?
ಸರ್, ನಮ್ಮ ಮುಷ್ಕರ ಬಂದು ಈಗಾಗಲೇ ನಾಲ್ಕು ತಿಂಗಳಿಂದನೂ ನಮ್ಮ ರಾಜ್ಯ ಸಂಘಕ್ಕೆ ಮನವಿ ಮಾಡಿದ್ವಿ. ನಾವು ಮುಷ್ಕರ ಮಾಡ್ತಾ ಇರೋದು ಏನೋ ನಮ್ಮ ಒಬ್ಬರ ಉದ್ದೇಶಕ್ಕಲ್ಲ, ಒಂದು ಒಳ್ಳೆ ಆಡಳಿತ ನೀಡೋಣ, ಜನಸಾಮಾನ್ಯರಿಗೆ ಸಾರ್ವಜನಿಕರಿಗೆ ಒಳ್ಳೆ ಸೇವೆ ನೀಡೋಣ ಅಂತ ಹೇಳ್ಬಿಟ್ಟು ಅದಕ್ಕೇನು ಮೂಲಭೂತ ಸೌಕರ್ಯಗಳು ಬೇಕು, ನಮ್ಮಿಂದ ನಮಗೆ ಬೇಕಾಗಿರೋದನ್ನ ನಾವು ನಮ್ಮ ಸ್ವಂತ ಉದ್ದೇಶಕ್ಕಾಗ್ದಿರ ಅದನ್ನು ಜನಸಾಮಾನ್ಯರ ಒಳಿತಿಗಾಗ್ಬಿಟ್ಟು ನಾವು ಕೇಳ್ತಾ ಇದ್ದೀವಿ ಸರ್. ಈಗ ನಾವು ಮೊದಲನೇದಾಗಿ ನಮ್ಮ ಮುಷ್ಕರದಲ್ಲಿ ತುಂಬ ಸಿಂಪಲ್ ಬೇಡಿಕೆಗಳಿದ್ದಾವೆ ಸರ್. ಅದ್ರ ಮೂಲಭೂತವಾಗಿ ನಮಗೆ ಮೂಲಭೂತ ಬೇಡಿಕೆಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಈಗ ನಾವು ರಾಜ್ಯದಲ್ಲಿ ಆಲ್ಮೋಸ್ಟ್ ಒಂದು ಒಂಬತ್ತು ಸಾವಿರ ಜನಸಂಖ್ಯೆ ಇದ್ದೀವಿ ಸರ್. ಈ ಒಂಬತ್ತು ಸಾವಿರ ಜನಸಂಖ್ಯೆಯು ಕೂಡ ಯಾವುದೇ ರೀತಿಯ ಕೊಟ್ಟಡ ಕೊಠಡಿ ವ್ಯವಸ್ಥೆ ಮಾಡಿಲ್ಲ, ಪೆನ್ನು ಪೇಪರ್ಸ್ ವ್ಯವಸ್ಥೆ ಕೂಡ ಇಲ್ಲ. ಕೊಠಡೀಲಿ ಒಂದು ಚೇರು ಮೇಜಿನ ವ್ಯವಸ್ಥೆ ಕೂಡ ನಮಗೆ ಸರ್ಕಾರ ನಮಗೆ ಯಾವುದೇ ರೀತಿಯ ಸಹಾಯ ಮಾಡಿಲ್ಲ. ಈಗ ಜ ದೈನಂದಿನವಾಗಿ ತುಂಬ ಜನ ನಮ್ಮನ್ನು ಭೇಟಿ ಮಾಡಲಿಕ್ಕೆ ಒಂದು ನೂರು ನೂರಾರು ಜನ ಬರ್ತಾರೆ. ಸೊ ತುಂಬ ವಯಸ್ಸಾದವರು ಇರ್ತಾರೆ, ರಾಜಕಾರಣಿಗಳು ಇರ್ತಾರೆ. ಅಂಥವ್ರನ್ನೂ ಕೂತ್ಕೊಂಡು ಮಾತಾಡ್ಸ್ಲಿಕ್ಕೆ ನಮ್ಮ ನಮಗೆ ಸೂಕ್ತ ಒಂದು ಚೇರಿನ ವ್ಯವಸ್ಥೆ ಇಲ್ಲ ಸರ್. ದಯಮಾಡಿ ಈಗ ರಾಜ್ಯ ಸರ್ಕಾರದವರು ಸರ್ಕಾರ ನಮಗೆ ಅಟ್ಲೀಸ್ಟ್ ಒಂದು ನಮಗೆ ಮೂಲಭೂತ ಬೇಡಿಕೆಗಳೇನಿದ್ದಾವೆ, ಈ ಚೇರು, ಟೇಬಲ್ಲು, ಮೇಜು, ಈ ಕಚೇರಿ ಕಚೇರಿ ಮುಖ್ಯವಾಗಿ ನಮ್ಮ ಹುಡುಗರು ಅನ್ನೋ ಅನ್ನೋದಕ್ಕಿಂತ ಮಹಿಳೆಯರಿಗೆ ತುಂಬ ಅವಶ್ಯಕತೆ ಸರ್. ಕ್ಷೇತ್ರ ಮಟ್ಟದಲ್ಲಿ ಅವ್ರು ಹೋಗಬೇಕು ಅಂತಂದರೆ ಅಲ್ಲಿ ಯಾವುದೇ ರೀತಿಯ ಸೌಲಭ್ಯ ಇರಲ್ಲ. ಹೆಣ್ಮಕ್ಳಿಗೆ ಒಂದು ಸುಶಿಕ್ಷಿತ ಸುಶಿಕ್ಷಿತವಾದ ಕೂತ್ಕೊಳ್ಳೋಕ್ಕೆ ಕೊಠಡಿ ವ್ಯವಸ್ಥೆ ಇಲ್ಲ, ಕೆಲಸ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ. ಇನ್ನು ಅವರು ಪರ್ಸ್ನಲ್ಲಿ ಅವರು ಶೌಚಾಲಯಕ್ಕೆ ಹೋಗ್ಬೇಕಂದ್ರೂ ಅಲ್ಲಿ ವ್ಯವಸ್ಥೆ ಇಲ್ಲ ಸರ್. ಆ ಥರ ತುಂಬ ನಿಕೃಷ್ಟ ಸ್ಥಿತಿ ನಮ್ಮ ಮಹಿಳಾ ನೌಕರರಿಗಿದೆ. ದಯಮಾಡಿ ದಯಮಾಡಿ ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡು ನಮ್ಮ ರಾಜ್ಯ ಸರ್ಕಾರವು ನಮಗೆ ಒಂದು ಕೊಠಡಿ ವ್ಯವಸ್ಥೆ ಮಾಡಬೇಕು ಮತ್ತು ಅದಕ್ಕೆ ಏನು ಪರಿಕರಗಳು ಬೇಕು ಅದನ್ನು ನೀಡಬೇಕಂತ ಹೇಳ್ಬಿಟ್ಟು ಕೋರ್ಕೊಳ್ತಾ ಇದ್ದೀವಿ ಸರ್. ಅದೇ ರೀತಿಯಾಗಿ ಈಗ ನಾವು ಈಗ ಆಲ್ಮೋಸ್ಟ್ ಮಾಡ್ತಾ ಇರೋದು ನಾವು ಗ್ರಾಮ ಲೆಕ್ಕಾಧಿಕಾರಿ ಅಂತ ಹೇಳ್ಬಿಟ್ಟು ಲೆಕ್ಕ ಬರೆಯುವಂಥ ಕೆಲಸಗಳನ್ನ ನಾವು ಮುಂಚೆ ಮಾಡ್ತಾ ಇದ್ವಿ ಸರ್. ಬಟ್ ಈಗ ಏನಾಗಿದೆ ಅಂದರೆ ನಮ್ಮ ಲೆಕ್ಕನೇ ಬರೆಯೋಕ್ಕಾಗ್ತಿಲ್ಲ, ಲೆಕ್ಕ ಬರೆಯೋ ಪೆನ್ಗಳೇ ತೆಗೆದುಬಿಟ್ಟಿದ್ದಾರೆ. ಮೋರ್ ದೆನ್ ಏಯ್ಟಿ ಪರ್ಸೆಂಟ್ ಕೆಲಸಗಳು ಈಗ ನಾವು ಆನ್ಲೈನಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿಯೊಂದನ್ನು ಕೂಡ ಆನ್ಲೈನಲ್ಲೇ ಕೆಲಸ ಮಾಡ್ತಿರ್ಬೇಕಾದ್ರೆ ಸರ್ಕಾರ ಅದನ್ನು ಮನಗಂಡು ಆನ್ಲೈನ್ ವ್ಯವ ಕೆಲಸಕ್ಕೆ ತಂತ್ರಜ್ಞಾನಕ್ಕೆ ಏನಾದರೂ ಪರಿಕರ ಪರಿ ಪರಿಕರಗಳು ಬೇಕು ನಮಗೆ. ಮೊಬೈಲ್ ಆಯಿತು, ಅದಕ್ಕೆ ಸಂಬಂಧಪಟ್ಟ ಡಾಟಾ, ಸಿಮ್ಮು ಅಥವಾ ಲ್ಯಾಪ್ಟಾಪು, ಪ್ರಿಂಟರು ಇವೆಲ್ಲ ಬೇಕಿದ್ರೆ ಮಾತ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಸರ್. ಇದೇನು ಕೊಡ್ತಾ ಇಲ್ಲ ಸರ್. ಜೊತೆಗೆ ಈಗ ಸಾರ್ವಜನಿಕರಿಗೆ ಒಳ್ಳೇದಾಗಲಿ, ಬೇ ಕೆಲಸಗಳೆಲ್ಲ ಬೇಗ ಆಗಲಿ ಅಂತ ಹೇಳ್ಬಿಟ್ಟು ಈ ಈ ಆಫೀಸ್ನ ಸ್ಥಾಪನೆ ಮಾಡಿದ್ದೀವಿ ಸರ್. ಅದು ನಮ್ಮ ಈಗ ಕಚೇರಿ ಹಂತಕ್ಕೆ ತಂದಿದ್ದಾರೆ, ಮುಂದೆ ನಮ್ಮ ಹಂತಕ್ಕೂ ತರೋಕ್ಕೆ ರೆಡಿ ಮಾಡಿದ್ದಾರೆ. ಬಟ್ ಯಾವುದೇ ಸೌಲಭ್ಯ ನಮ್ಗೆ ಇಲ್ದಿರ ಈ ಆಫೀಸಲ್ಲಿ ಹೇಗೆ ಕೆಲಸ ಮಾಡೋಕ್ಕಾಗತ್ತೆ ನಾವು?
ಒಂದು ಹೋಬ್ಳಿಲಿ ಹತ್ತರಿಂದ ಹನ್ನೆರಡು ಜನ ವಿ ಎಸ್ ಇರ್ತೀವಿ. ಹೋಬಳಿ ಮಟ್ಟಕ್ಕೆ ಹೋಗಿ ನಾಡು ಕಚೇರಿಲಿ ಹನ್ನೆರಡು ಜನ ಕ್ಯೂವಲ್ಲಿ ನಿಂತ್ಕೊಂಡು ನಾವು ಈ ಆಫೀಸ್ ಕೆಲಸನ ಮುಂದೆ ಮಾಡಬೇಕಾ? ಅದು ಸಾಧ್ಯ ಆಗ್ತಿಲ್ಲ ಸರ್.
ಸರ್, ಜಿಲ್ಲಾ ಮಟ್ಟಕ್ಕೆ ಏನಾದ್ರು ತಾವೇನಾದ್ರು ಮನವಿ ಸಲ್ಲಿಸಿದ್ರ? ಜಿಲ್ಲಾ ಮಟ್ಟದಿಂದ ಏನಾದ್ರು ಆ, ಉತ್ತರ ಬಂದಿದೆಯಾ ನಿಮ್ಗೆ ಏನಾರು?
ಸರ್ ಇಲ್ಲ ಸರ್, ಈಗಾಗಲೇ ನಾವು ತಾಲೂಕು ಮಟ್ಟದಲ್ಲಿ ಮನವಿ ಮಾಡಿದ್ವಿ, ಜಿಲ್ಲಾ ಮಟ್ಟದಲ್ಲೂ ಮನವಿ ಮಾಡಿದ್ವಿ, ರಾಜ್ಯ ಸ ರಾಜ್ಯ ಮಟ್ಟದಲ್ಲೂ ಪ ಕಂದಾಯ ಮಂತ್ರಿಗೂ, ಜಿಲ್ಲಾ ಇದು ಮುಖ್ಯಮಂತ್ರಿಗಳಿಗೂ, ಪ್ರಧಾನ ಕಾರ್ಯದರ್ಶಿ ಎಲ್ರಿಗೂ ಕೂಡ ನಾವು ಈಗಾಗಲೇ ಹಲವಾರು ಬಾರಿ ಮನವಿ ಸಲ್ಲಿಸಿದ್ದೀವಿ ಸರ್. ಯಾವುದೇ ರೀತಿಯ ಒಳ್ಳೆ ನಮಗೆ ರೆಸ್ಪಾನ್ಸ್ ಸಿಕ್ಕಿಲ್ಲ ಸರ್.
ತಮ್ಮ ಹೋರಾಟ
ಸರ್ ಈಗಾಗಲೇ ನಾವು ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಮೂರು ದಿನ ನಾವು ತಾಲೂಕು ಮಟ್ಟದಲ್ಲಿ ಮುಷ್ಕರ ಹಮ್ಮಿಕೊಳ್ಳೋಣ, ನೆಕ್ಸ್ಟ್ ಎರಡು ದಿನ ನಾವು ಜಿಲ್ಲಾ ಮಟ್ಟದಲ್ಲಿ ಹಮ್ಮಿಕೊಳ್ಳೋಣ, ಅದಾದ ನಂತರ ನಾವು ರಾಜ್ಯ ಮಟ್ಟದಲ್ಲಿ ಎಷ್ಟು ದಿನ ಸಾಧ್ಯನೋ ಅಷ್ಟು ದಿನ ನಾವು ಮುಷ್ಕರ ಹಮ್ಮಿಕೊಳ್ಳೋಣ. ಅದಾಗ್ಯೂ ಕೂಡ ಸರ್ಕಾರ ನಮ್ಮನ್ನ ಪರಿಗಣಿಸಲಿಲ್ಲ ಅಂತಂದರೆ ಏನು ಮಾಡೋದಿಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡು ಮನೇಲಿ ಉಳ್ಕೊಳ್ಳೋಣ. ಈ ಥರ
ಈ ಥರ ಒಂದು ಮುಷ್ಕರ ಮಾಡೋದ್ರಿಂದ ಸಾರ್ವಜನಿಕರಿಗೆ ತೊಂದರೆ ಅನುಭವಿಸಕ ಅಂದಂಗಲ್ವಾ?
ಖಂಡಿತ ಸರ್, ಖಂಡಿತ ಸರ್. ಈ ಗ್ರಾಮ ನಮಗೆ ಸಾರ್ವಜನಿಕ ತುಂಬ ತೊಂದರೆ ಆಗ್ತಿದೆ. ಬಟ್ ಕ್ಷಮೆ ಕೇಳ್ತೀವಿ ಅವ್ರ ಹತ್ರ ನಾವು ಈ ಮೂಲಕ. ನಾವು ಕೇಳ್ತಾ ಇರೋದು ನಾವೇನು ಐಷಾರಾಮಿ ಜೀವನ ಮಾಡಲಿಕ್ಕೆ ಅಲ್ಲ, ನಿಮ್ಮ ಸೇವೆನ ತ್ವರಿತಗತಿಯಲ್ಲಿ ಮಾಡಲಿಕ್ಕೆ. ನೀವು ಎಷ್ಟು ಸರ್ಕಾರ ನಮ್ಗೆ ಒದಗಿಸಿದ್ರೆ ನೀವು ಬಂದು ಕಾಯುವಂಥ ನೆಸೆಸಿಟಿ ಇಲ್ಲ. ಬಂದು ಒನ್ ಆರ್ ಟೂ ಡೇಸಲ್ಲಿ ನಿಮ್ಮ ಕೆಲಸ ಆಗುತ್ತೆ, ನೀವು ಆರಾಮಾಗಿ ನಿಶ್ಚಿಂತೆಯಿಂದ ಮನೇಲಿ ಇರ್ಬೋದು. ಆ ಒಂದು ಕಾರಣಕ್ಕೆ ನಾವು ನಿಮ್ಮ ಇದೊಂದು ಕೇಳ್ತಾ ಇದ್ದೀವಿ. ಸ್ವಲ್ಪ ಈ ಟೈಮಲ್ಲಿ ನಿಮ್ಗೆ ಬರ್ಡನ್ ಆಗುತ್ತೆ, ದಯಮಾಡಿ ತಾವು ತಾವು ಅದನ್ನು ಮನಗಂಡು ನಮ್ಮನ್ನ ಕ್ಷಮಿಸ್ಬೇಕಂತ ರೈತರಲ್ಲಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ ಸರ್.
ತಮ್ಮ ಹೆಸರು?
ನಿಂಗಯ್ಯ ಅಂತ ಸರ್, ತಾಲೂಕು ಸಂಘದ ಅಧ್ಯಕ್ಷ, ನಂಜನಗೂಡು.